ನಮಸ್ಕಾರ ವೀಕ್ಷಕರೇ. ಸತ್ಸಂಗ, ಗುಂಪಿನಲ್ಲಿ ಸೇರಿ ಧ್ಯಾನ ಮಾಡೋದು, ಸಾಮೂಹಿಕವಾಗಿ ಆಧ್ಯಾತ್ಮಿಕ ಅನುಭವಗಳನ್ನು ಪರಸ್ಪರ ಹಂಚ್ಕೊಳ್ಳೋದು, ಇದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ನಾಳೆ ಶಿವರಾತ್ರಿ ಆಗಿರೋದ್ರಿಂದ ಅದರ ಹಿಂದಿನ ದಿನ ಇದ್ರ ಬಗ್ಗೆ ನಿಮ್ಮ ಬಳಿ ಹಂಚ್ಕೊಳ್ತಾ ಇರೋದು ನನ್ನ ಸೌಭಾಗ್ಯವೇ ಸರಿ ಅಂತ ಅಂದ್ಕೊಳ್ತೀನಿ. ವೀಕ್ಷಕರೇ, ಸತ್ಸಂಗದ ಲಾಭಗಳೇನು, ಗುಂಪಿನಲ್ಲಿ ಧ್ಯಾನ ಸಾಧನೆ ಮಾಡೋದ್ರಿಂದ ಏನೆಲ್ಲ ಚಮತ್ಕಾರಿಯುತವಾದ ಬದಲಾವಣೆಗಳನ್ನು ಆಧ್ಯಾತ್ಮಿಕವಾಗಿ ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ನಾವು ಖಚಿತವಾಗಿ ಕಾಣೋಕ್ಕೆ ಸಾಧ್ಯ ಇದೆ. ಇದನ್ನು ತಿಳ್ಕೊಂಡ್ರೆ ನೀವು ಕೂಡ ಉತ್ಸುಕರಾಗ್ತೀರಾ. ನಮಗೂ ಒಂದು ಸತ್ಸಂಗದಲ್ಲಿ ಗುಂಪಿನಲ್ಲಿ ಧ್ಯಾನ ಮಾಡಲೇಬೇಕು ಅನ್ನೋ ಆಸೆ ನಿಮ್ಮಲ್ಲೂ ಜಾಗೃತವಾಗತ್ತೆ. ಇದಕ್ಕೊಂದು ಸಣ್ಣ ಹಿನ್ನೆಲೆಯನ್ನು ಕೊಡ್ತೀನಿ. ನಾವೆಲ್ಲರೂ ಆತ್ಮದ ಲೋಕದಿಂದ ನಮ್ಮ ನಮ್ಮ ಪಾತ್ರವನ್ನು ನೆರವೇರಿಸೋಕೆ ಭೂಮಿ ಮೇಲೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಿನಲ್ಲಿ ಬೇರೆ ಬೇರೆ ವೃತ್ತಿಯನ್ನು ಅಥವಾ ಕೆಲಸವನ್ನು ನಿಭಾಯಿಸ್ತಾ ಇದ್ದೀವಿ. ನಮ್ಮೆಲ್ರಿಗೂ ಅದು ಗೊತ್ತೇ ಇದೆ. ಆದರೆ ಆತ್ಮದ ಲೋಕದಲ್ಲಿ ಒಂದು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದಾದರೆ, ನಾವೆಲ್ಲರೂ ಪರಸ್ಪರ ನಾವು ಭೂಮಿ ಮೇಲೆ ಜೊತೆಯಲ್ಲಿ ಹೋಗಿ ಈ ಥರ ಗುಂಪಿನಲ್ಲಿ ಹೀಗೆ ಮಾಡೋಣ, ನಾವು ಒಂದು ಸ್ನೇಹಿತರ ಗುಂಪು ಅಥವಾ ಒಂದು ಸಂಸಾರ ಅಂತ ಹೇಳಿ ಈ ರೀತಿ ಗುಂಪನ್ನು ರಚನೆ ಮಾಡಿಕೊಂಡು ನಮ್ಮ ನಕಾರಾತ್ಮಕ ಕರ್ಮಗಳನ್ನು ಈ ರೀತಿ ಕಳ್ಕೊಳ್ಳೋಣ, ಅಜ್ಞಾನದ ಪಂಜರದಿಂದ ಈ ರೀತಿ ಹೊರಗಡೆ ಬರೋಣ, ಅಥವಾ ಈ ರೀತಿ ಸಾಮೂಹಿಕವಾಗಿ ಉದ್ಧಾರದ ಕಡೆ ಒಬ್ಬರಿಗೊಬ್ರು ಪ್ರೋತ್ಸಾಹ ಕೊಡ್ತಾ ಮುಂದಕ್ಕೆ ಹೋಗೋಣ ಅಂತ ಒಪ್ಪಂದ ಮಾಡ್ಕೊಂಡು ಬಂದಿರ್ತೀವಂತೆ. ಆದರೆ ಅನ್ಫಾರ್ಚುನೇಟ್ಲಿ ಭೂಮಿ ಮೇಲೆ ಬಂದ ಮೇಲೆ ನಮಗೆ ಆವರಿಸುವಂಥ ಅಜ್ಞಾನದಿಂದ, ಭಯದಿಂದ ಮತ್ತು ಹಲವಾರು ಅಭದ್ರತೆಗಳಿಂದ ನಾವು ಇಲ್ಲಿ ಯಾವ ಮೂಲ ಕಾರಣಕ್ಕೆ ಬಂದಿದ್ದೀವಿ, ನಮ್ಮ ಆತ್ಮದ ನಿಜವಾದ ಅಸ್ತಿತ್ವ ಏನು, ಇದನ್ನೆಲ್ಲ ಮರೆತು ವಿಚಿತ್ರವಾದ ರೀತಿಯಲ್ಲಿ ಅಜ್ಞಾನದಲ್ಲಿ ಕತ್ತಲೆಯಲ್ಲಿ ನಾವು ಕಳೆದು ಹೋಗ್ತೀವಂತೆ. ಆಗ ನಮ್ಮ ಸಹಾಯಕ್ಕೆ ಬರೋದೇ ಸತ್ಸಂಗದಲ್ಲಿರುವಂತಹ ನಮ್ಮ ಆಧ್ಯಾತ್ಮಿಕ ಸ್ನೇಹಿತರು. ಹೌದು, ಎಷ್ಟೋ ಸಾರಿ ಹೇಳ್ತಾರೆ, ನಾವು ಭೂಮಿಗೆ ಹೋಗ್ಬೇಕಾದ್ರೆ ಇಲ್ಲಪ್ಪ ನಾನಲ್ಲಿ ಹೋಗಿ ಕಳೆದು ಹೋಗ್ತೀನಿ, ಅಜ್ಞಾನದಲ್ಲಿ ಸಮಸ್ಯೆಗೊಳಗಾಗ್ಬಿಡ್ತೀನಿ ಅಂತ ಭಯದಲ್ಲಿದ್ದಾಗ ಆಧ್ಯಾತ್ಮಿಕ ಸ್ನೇಹಿತರು ನಾನು ಜೊತೆಲಿ ಬರ್ತೀನಿ ಬಾ, ಹೆದರ್ಕೋಬೇಡ ಅಂತ ಹೇಳಿ ಪ್ರೋತ್ಸಾಹ ಕೊಟ್ಟು, ನೀನು ಯಾವಾಗ ಯಾವಾಗ ಅಜ್ಞಾನದಲ್ಲಿ ಸಿಕ್ಕಾಕೊಳ್ತೀಯೋ ಆಗ ನಾನು ನಿನಗೆ ಬಂದು ಮಾರ್ಗದರ್ಶನ ಕೊಡ್ತೀನಿ, ನಾನು ಯಾವಾಗ ಯಾವಾಗ ಈ ರೀತಿ ಸಂದಿಗ್ಧ ಪರಿಸ್ಥಿತಿಗೆ ಒಳಗಾಗ್ತೀನೋ ಆಗ ನೀನು ಬಂದು ನನಗೆ ಸಹಾಯ ಮಾಡಿವಂತೆ ಅಂತ ಹೇಳ್ಕೊಂಡು ಬರ್ತಾರಂತೆ. ಆ ಧೈರ್ಯದಲ್ಲೇನೆ ಎಷ್ಟೋ ಸಾರಿ ನಾವು ಸಾಮೂಹಿಕವಾಗಿ ಇಲ್ಲೂ ಬಂದು ಜೊತೆಯಲ್ಲಿ ಧೈರ್ಯದಿಂದ ನಮ್ಮ ಪಾತ್ರವನ್ನು ನಿಭಾಯಿಸ್ತೀವಿ ಅಂತ ಹೇಳ್ತಾರೆ.
ಹೀಗಿರ್ಬೇಕಾದ್ರೆ ಈ ಹಂತದಲ್ಲೇ ನಮಗೆ ಈಗಾಗಲೇ ಸತ್ಸಂಗ ಎಷ್ಟು ಮುಖ್ಯ ಅಂತ ಅರ್ಥ ಆಗೋಗಿರತ್ತೆ ಅಲ್ವಾ? ಅಂದ್ರೆ ಯಾವುದೋ ಗೊತ್ತಿಲ್ಲದೆ ಇರೋ ದೇಶಕ್ಕೆ ಒಬ್ಬರೇ ಹೋಗೋದಕ್ಕೂ ನಾನು ನಿನ್ನ ಜೊತೆಲಿ ಬರ್ತೀನಿ ಬಾ ಅಂತ ಹೋಗೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ. ಇನ್ಫ್ಯಾಕ್ಟ್ ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಚಿಕ್ಕವರಿದ್ದಾಗ ನಾವು ಶಾಲೆಯಲ್ಲಿ ರೆಸ್ಟ್ ರೂಮಿಂದ ಹಿಡ್ಕೊಂಡು ಹೊರಗಡೆ ಟೀಚರ್ ಏನೋ ಚಿಕ್ಕ ಕೆಲಸ ಕೊಟ್ಟರವರೆಗೂ ನೀನು ಜೊತೇಲಿ ಬಾರೋ, ನೀನು ಜೊತೇಲಿ ಬಾರೆ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ಏನೋ ಒಂದು ಸಮಾಧಾನ, ಒಂದು ಧೈರ್ಯ, ಹೌದಲ್ವಾ? ಅದೇ ಥರನೇ ಈ ದೊಡ್ಡ ಆಟವನ್ನು ನಿಭಾಯಿಸಬೇಕಾದ್ರೆ ನಮಗೆ ಸತ್ಸಂಗದ ಆಧ್ಯಾತ್ಮಿಕ ಸ್ನೇಹಿತರ ಅತ್ಯಂತ ಅವಶ್ಯಕತೆ ಇದೆ. ಇನ್ನು ಸ್ನೇಹಿತರೆ, ನಾವು ಸತ್ಸಂಗದಲ್ಲಿದ್ದಾಗ ಪರಸ್ಪರ ಹಂಚ್ಕೊಳ್ತೀವಲ್ಲ ಆಧ್ಯಾತ್ಮಿಕ ಅನುಭವಗಳು, ಅದು ತುಂಬ ತುಂಬ ಅಮೂಲ್ಯವಾದದ್ದು. ಗೌತಮ ಬುದ್ಧ ಹೇಳ್ತಾರೆ, ಒಬ್ಬ ಆಧ್ಯಾತ್ಮಿಕ ಪಥದಲ್ಲಿರುವವನು ಅಥವಾ ಧ್ಯಾನ ಮಾಡೋನು ತನ್ನ ಅನುಭವಗಳನ್ನ ಹಂಚ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಉತ್ತಮವಾದ ಕೆಲಸ ಮತ್ತೊಂದಿಲ್ಲ. ಯಾಕೆಂದ್ರೆ ನನಗೆ ಇದರಿಂದ ಹೀಗೆ ಒಳ್ಳೇದಾಯ್ತು, ಆ ರೀತಿ ಶಾಂತಿ ಸಿಕ್ತು, ಈ ಥರದ್ದೆಲ್ಲ ನ್ಯೂನ್ಯತೆಗಳನ್ನ ಕಳ್ಕೊಂಡೆ ಅಂತ ಹೇಳ್ಕೋಬೇಕಾದ್ರೆ ತನಗಿದ್ದ ನ್ಯೂನ್ಯತೆಗಳನ್ನ ಇನ್ನೂ ಆಳವಾಗಿ ಬಿಡೋದಕ್ಕೆ ಮತ್ತು ಚೇತರ್ಗೆ ಆಗ್ತಾ ಇದ್ದೀನಿ ಅಂತ ಒಳಮನಸ್ಸಿನಿಂದ ದೃಢೀಕರಣ ಮಾಡ್ಕೊಳ್ಳೋಕೆ ಅಷ್ಟೇ ಯಾಕೆ, ಎದುರುಗಡೆ ಇರೋರ್ಗೂ ಆ ಒಂದು ಜ್ಞಾನದ ಜ್ಯೋತಿಯನ್ನ ಬೆಳಗಿಸೋಕೆ ಅದ್ಭುತವಾದ ಅವಕಾಶ ಇದು, ಇಬ್ಬರಿಗೂ ಪುಣ್ಯ ಲಭ್ಯ ಆಗೋಕೆ ಅಂತ ಹೇಳ್ತಾರೆ. ಆದ್ರಿಂದ ಆಧ್ಯಾತ್ಮಿಕ ಅನುಭವಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳೋದು, ಎಷ್ಟು ನಮಗೆ ಅನುಭವಕ್ಕೆ ಬರುತ್ತೋ ಅದನ್ನೇ ಮುಕ್ತವಾಗಿ ಹೇಳ್ಕೊಳ್ಳೋದು ತುಂಬಾ ಪುಣ್ಯದ ಕೆಲಸ ಕೂಡ. ಇಲ್ಲಿ ನಾವು ಒಂದು ತುಂಬಾ ಮುಖ್ಯವಾದ ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕು. ನಾವು ಏನಾದ್ರೂ ಭೌತಿಕವಾಗಿ ಲಾಭಗಳನ್ನ ಪಡ್ಕೊಂಡ್ರೆ, ಅಂದ್ರೆ ಮೆಟೀರಿಯಲಿಸ್ಟಿಕ್ ಗ್ರೋತ್, ಈಗೇನೋ ಒಂದು ದೊಡ್ಡ ಜ್ಯುವೆಲ್ರಿ ತಗೊಂಡ್ವಿ, ದೊಡ್ಡ ಕಾರ್ ತಗೊಂಡ್ವಿ, ದೊಡ್ಡದೊಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ವಿ, ಈ ಥರದ ಅನುಭವಗಳಿದ್ದಾಗ ನಮ್ಗೆ ಹೇಗಿರುತ್ತೆ ಮನಸ್ಥಿತಿ? ಅದನ್ನ ಬಚ್ಚಿಟ್ಕೊಳ್ಬೇಕು, ಯಾರಿಗೂ ಹೇಳ್ಬಾರ್ದು, ಹೈಡ್ ಮಾಡಬೇಕು, ಹೊಟ್ಟೆ ಕಿಚ್ಚು ಪಟ್ಕೊಂಡು ಬಿಡ್ತಾರೆ ಅಂತ ಆದಷ್ಟು ಗುಪ್ ಗುಪ್ತವಾಗಿ ಆ ಸುಖವನ್ನ ಅನುಭವಿಸೋಕೆ ಇಷ್ಟಪಡ್ತೀವಿ, ಹೌದೋ ಇಲ್ವೋ? ಆದ್ರೆ ಆಧ್ಯಾತ್ಮಿಕ ಸುಖ ಅಥವಾ ಏಳಿಗೆ ಹೇಗಪ್ಪ ಅಂದ್ರೆ, ಅಯ್ಯಯ್ಯೋ ನನ್ಗೆ ಇಷ್ಟು ಖುಷಿ ಆಗಿದೆ, ಇನ್ನೊಂದು ಹತ್ತು ಜನಕ್ಕೆ ಹೇಳ್ಬೇಕು, ಇನ್ನೊಂದು ನೂರು ಜನಕ್ಕೆ ಹೇಳ್ಬೇಕು, ಇನ್ನೊಂದು ಸಾವಿರ ಜನಕ್ಕೆ ಹೇಳ್ಬೇಕು ಅಂತ ಹಂಚ್ಕೊಳ್ಬೇಕು ಅನ್ನುವಂಥ ಒಂದು ಭಾವನೆ ಬರುತ್ತೆ. ಅಂದ್ರೆ ಒಂದು ಸಂಕ್ಷಿಪ್ತ, ಒಂದು ವಿಸ್ತಾರ, ಎಷ್ಟು ಅದ್ಭುತ ಅಲ್ವಾ? ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಆನಂದ ಕೊಡುತ್ತೆ ಈ ಆಧ್ಯಾತ್ಮಿಕ ಸತ್ಸಂಗದ ಅನುಭವ ಅಂತ. ಇನ್ನು ನಾವು ಭೌತಿಕವಾಗಿ ಬೆಳಿಬೇಕಾದ್ರೆ ಒಂದ್ ರೀತಿ ಭಯ ಇರುತ್ತೆ, ಅದೆಲ್ಲಿ ಕಳ್ದೋಗ್ಬಿಡುತ್ತೋ, ಯಾರು ಕಿತ್ಕೊಂಡು ಹೋಗ್ಬಿಡ್ತಾರೋ, ಯಾರು ಕಣ್ದೃಷ್ಟಿ ಬಂದ್ಬಿಡುತ್ತೋ, ಯಾರು ಮೋಸ ಮಾಡ್ತಾರೋ ಅಂತ ಯಾವಾಗ್ಲೂ ಒಂದು ಭಯ ಇರುತ್ತೆ ನಮ್ಗೆ ಯಾವಾಗ್ಲೂ, ಹೌದಾ? ಆದ್ರೆ ಆಧ್ಯಾತ್ಮಿಕ ಆಸ್ತಿಯನ್ನ, ಅಂದ್ರೆ ಆಂತರಿಕವಾಗಿ ನಾವು ಸತ್ಸಂಗದಲ್ಲಿ ಇದ್ದು ಇದ್ದು ಆ ಖುಷಿಯ ಸಂಪಾದನೆಯನ್ನ ಮಾಡ್ಬೇಕಾದ್ರೆ, ಪರಮಾನಂದದ ಸ್ಥಿತಿಯನ್ನ ತಲುಪಬೇಕಾದ್ರೆ ನಮಗೆ ಭಯಮುಕ್ತವಾಗಿ ಬೇರೆಯವ್ರನ್ನೂ ಭಯಮುಕ್ತ ಮಾಡುವ ದಾರಿಯನ್ನ ಹೇಳ್ಕೊಡ್ಬೇಕು ಅನ್ನುವಂಥ ಒಂದು ಆಸ್ತಿ ನಮ್ಮಲ್ಲಿ ಜಾಗೃತವಾಗತ್ತೆ. ಮತ್ತು ಎಲ್ಲ ಹೊರಟೋದ್ರೂ ಪರವಾಗಿಲ್ಲ, ನಾನು ಬದುಕ್ತೀನಿ ಅನ್ನೋ ಧೈರ್ಯದ ಜೊತೆಯಲ್ಲಿ ಇದನ್ನ ಯಾರೂ ನನ್ನಿಂದ ಕಿತ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಈ ಆನಂದವನ್ನ. ಅಷ್ಟೇ ಯಾಕೆ ಬಾಹ್ಯ ಪರಿಸ್ಥಿತಿ ಕೂಡ ನನ್ನಿಂದ ಈ ಖುಷಿಯನ್ನ ಕಿತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಆತ್ಮವಿಶ್ವಾಸವನ್ನ, ಅರಿವಿನ ಬೆಳಕನ್ನ, ಒಂದು ಆ ಒಂದು ಚೈತನ್ಯವನ್ನ ಅದು ನಮ್ಮಲ್ಲಿ ಜಾಗೃತ ಮಾಡುತ್ತೆ. ಇನ್ನು ಈ ಭೌತಿಕವಾಗಿ ನಾವು ಬೆಳೀತಾ ಬೆಳೀತಾ ನಮ್ಗೊಂದು ಟೆನ್ಷನ್ ಇರುತ್ತೆ. ನೆಕ್ಸ್ಟ್ ಏನಪ್ಪ, ಇವತ್ತಿಗಿದೆ, ನಾಳೆಗೇನಪ್ಪ, ಓ ಏನಾದರೂ ಆಗ್ಬಿಟ್ರೆ ಏನಪ್ಪ ಮಾಡೋದು, ಓ ಇದರಿಂದ ಬೇರೆ ಸಮಸ್ಯೆ ಬಂದ್ಬಿಟ್ರೆ ಏನಪ್ಪ ಮಾಡೋದು, ಈ ಥರ ಎಷ್ಟೋ ಆ್ಯಂಗ್ಸೈಟಿ ಅಥವಾ ಉದ್ವೇಗದಲ್ಲಿ ನಾವು ಒದ್ದಾಡ್ತಾ ಇರ್ತೀವಿ. ಅದೆಲ್ಲ ಕೆಟ್ಟದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಆಧ್ಯಾತ್ಮಿಕವಾಗಿ ಪಡೆಯುವಂತಹ ಕೆಲವು ಅನುಭವಗಳಿಗೂ ಮತ್ತು ಬೇರೆ ಅನುಭವಗಳಿಗೂ ಇರುವಂಥ ಒಂದು ವ್ಯತ್ಯಾಸವನ್ನು ಗುರುತಿಸ್ಬೇಕು ನಾವು. ಆಗ ಮಾತ್ರ ನಾವೆಲ್ಲರೂ ಆ ಒಂದು ಪರಮ ಸತ್ಯದ ಕಡೆಗೆ ಹೋಗೋಕ್ಕೆ ಸಾಧ್ಯ ಅಂತ ಹೇಳೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈ ಆಧ್ಯಾತ್ಮಿಕ ಅನುಭವಗಳ ಒಂದು ಸಂಪತ್ತನ್ನು ಪಡಿಬೇಕಾದ್ರೆ ನಮಗೆ ಟೆನ್ಷನ್ನಿನ ವಿರುದ್ಧವಾದ ಸ್ಥಿತಿ ಅಂದರೆ ಒಂದು ಬ್ಲಿಸ್, ಜಾಯ್ ಅಂತ ಹೇಳ್ತೀವಿ, ಒಂದು ರೀತಿ ಖುಷಿ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಸಿಹಿ ಕೊಟ್ಟರೆ ಖುಷಿ ಬರುತ್ತಲ್ಲ, ಆ ಥರದ ಖುಷಿ ಇರುತ್ತೆ. ಮತ್ತು ಆ ಖುಷಿ ಕಳೆದು ಹೋಗುತ್ತೆ ಅನ್ನುವಂಥ ಟೆನ್ಷನ್ ಕೂಡ ಅದರಲ್ಲಿ ಇರೋದಿಲ್ಲ. ಆದ್ರಿಂದ ಇಷ್ಟೆಲ್ಲ ವ್ಯತ್ಯಾಸ ಇರುವಂತಹ ಈ ಸತ್ಸಂಗದ ಅನುಭವಗಳನ್ನು ನಾವು ಇನ್ನೂ ಆಳವಾಗಿ ನೋಡೋದಾದರೆ, ಈಗ ಒಂದು ಗುಂಪಿನಲ್ಲಿ ಹತ್ತು ಜನ ಇರ್ತಾರೆ ಅಥವಾ ನೂರು ಜನ ಅಥವಾ ಕೆಲವು ಸತಿ ಐನೂರು ಸಾವಿರಾರು ಜನ ಕೂತ್ಕೊಂಡು ಸಾಮೂಹಿಕವಾಗಿ ಧ್ಯಾನ ಅಥವಾ ಆಧ್ಯಾತ್ಮಿಕ ಅನುಭವಗಳನ್ನು ಪಡಿತಾರೆ. ಅದರಲ್ಲಿ ಕೆಲವೇ ಜನರು ಕೂತು ಗುಂಪಾಗಿ ಏನೋ ಒಂದು ವಿಚಾರದಲ್ಲಿ ವಿಚಾರವಾಗಿ ಮಂಥನ ಮಾಡ್ತಾ ಇರ್ತಾರೆ ಅಥವಾ ಆಧ್ಯಾತ್ಮಿಕ ಅನುಭವಗಳನ್ನು ಪಡಿತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಒಂದು ಹತ್ತು ಜನದಲ್ಲಿ ಒಬ್ಬರು ಯಾರೋ ಅತ್ಯಂತ ಉನ್ನತವಾದ, ಆಳವಾದ, ಶ್ರೇಷ್ಠವಾದ ಒಂದು ಧ್ಯಾನ ಸ್ಥಿತಿಯನ್ನ ಅಥವಾ ಸಮಾಧಿ, ತುರಿಯ, ನೀವು ಯಾವ ಥರ ಬೇಕಾದರೂ ಅದನ್ನು ಅರ್ಥ ಮಾಡ್ಕೊಳ್ಬಹುದು. ಒಟ್ಟಿನಲ್ಲಿ ಪರಮಾನಂದದ ಉನ್ನತವಾದ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ. ಇನ್ನು ಮಿಕ್ಕಿದ್ದವರೆಲ್ಲ ಸುಮಾರಾಗಿ ಫೋಕಸ್ ಮಾಡೋಕ್ಕಾಗ್ತಾ ಇದೆ. ಕೆಲವ್ರಿಗಂತೂ ಅಯ್ಯೋ ಏನಪ್ಪ ಕೂತಿದ್ದೀನಿ, ಎದ್ದು ಹೋದರೆ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಕೆಲವ್ರಿಗೆ ಇನ್ನೂ ಆಳವಾಗಿ ಭಾಗವಹಿಸಬೇಕು, ಆದರೆ ಅಯ್ಯೋ ನನ್ನ ಕೈಲಿ ಆಗ್ತಾನೇ ಇಲ್ವಲ್ಲ ಅನ್ನೋ ಚಡಪಡಿಕೆ ಆವರಿಸಿರತ್ತೆ. ಆದರೆ ಈ ಸತ್ಸಂಗದ ಸುಂದರವಾದ ವಿಷಯ ಏನಪ್ಪಾ ಅಂದರೆ, ಇಷ್ಟು ಜನರಲ್ಲಿ ಯಾರಾದರೂ ಒಬ್ಬರು ಆ ಉನ್ನತವಾದ ಸ್ಥಿತಿಗೆ ಹೋದರೆ ಅಥವಾ ಬೇರೆಯವ್ರಿಗೆ ಕಂಪೇರ್ ಮಾಡಿ ನೋಡಿದ್ರೆ ಉತ್ತಮವಾದ ಸ್ಥಿತಿಗೆ ಹೋದರೆ, ಅಲ್ಲಿರೋ ಅಷ್ಟೂ ಜನಕ್ಕೆ ಅದೇ ಸ್ಥಿತಿಯ ಲಾಭವನ್ನ, ಆ ಸಂಭ್ರಮವನ್ನ ಅನುಭವಿಸುವಂತಹ ಒಂದು ಸುವರ್ಣ ಅವಕಾಶ ಇಲ್ಲಿ ಸಿಗತ್ತೆ. ಈ ಒಂದು ಅನುಭವವನ್ನ ಒಂದು ಸುಂದರವಾದ ಉದಾಹರಣೆಯ ಮೂಲಕ ಈಗಷ್ಟೇ ಕೆಲವು ತಿಂಗಳುಗಳ ಹಿಂದೆ ನಮ್ಮ ಆಪ್ತರೊಬ್ಬರು ಸೌಂದರ್ಯ ಲಹರಿಯನ್ನ ಸಾಮೂಹಿಕವಾಗಿ ಹೆಣ್ಮಕ್ಳೆಲ್ಲ ಮತ್ತು ಆದಿಶಂಕರರ ಇತರೆ ರಚನೆಗಳನ್ನ ಪಠನೆ ಮಾಡೋಣ ಅಂತ ಹೇಳಿ ನನ್ನನ್ನು ಕೂಡ ಆಹ್ವಾನ ಮಾಡಿದ್ರು. ಅತ್ಯಂತ ಸುಂದರವಾದ ಅನುಭವ ಇದು. ಅವರು ಎಷ್ಟು ಆಳವಾದ ಒಂದು ಅನುಭವದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಇದ್ರು. ಪರಿಮಳಾಜಿ ಅಂತ ಅವ್ರ ಹೆಸರು. ಮತ್ತು ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ತಾ ಇದ್ರು. ನಾವೆಲ್ಲ ಎಷ್ಟು ಆನಂದದಲ್ಲಿ ಅದನ್ನು ಅನುಭವಿಸ್ತಾ ಇದ್ವಿ ಅಂದರೆ, ಅದೆಲ್ಲ ಮುಗಿದ ಮೇಲೆ ನನಗೆ ಸ್ಪೀಚ್ ಮಾಡೋಕೆ ಒಂದೆರಡು ನಿಮಿಷ ಟೈಮ್ ಕೊಟ್ಟರು.
ಏನಾದ್ರೂ ತಿನ್ಬೇಕಾದ್ರೆ ಏನ್ ಹೇಳ್ತಾಳೆ ಹೇಳಿ, ಏ ನನ್ ಮಗುಗ್ ಬೇಕು ಅಂತ ಮದ್ವೆ ಮನೆಯಲ್ಲೂ ಕವರ್ಲಿ ಇಟ್ಕೊಂಡ್ ಬರ್ತಾಳ ಅಮ್ಮ ಲಡ್ಡುನ. ಏ ನನ್ ಮಗುಗ್ ಒಂಚೂರು ಪಾಪ ಅದ್ ಬಿಟ್ಟು ಹೆಂಗ್ ತಿನ್ನೋದು ಅಂತ. ಆ ತರ ಈ ಅಮ್ಮಂದಿರು ಹೆಂಗೆ ಅಂದ್ರೆ, ಏ ನಾನು ಒಬ್ಳೇ ತಿನ್ಬೇಕಾ, ಬೇಡ ಬೇಡ ಇರು ನನ್ ಗ್ರೂಪ್ ಅವ್ರಿಗೆಲ್ಲ ಅಂತ ತಗೊಂಡ್ ಬಂದ್ಬಿಡ್ತಾರೆ.
ಅಲ್ಲಿ ಕೊಟ್ರು, ಅಲ್ಲಿ ಕೊಟ್ರು, ಅಲ್ಲಿ ಕೊಟ್ರು.
ಅಲ್ಲಿ ನಾನು ಇದೇ ರೀತಿ ಸತ್ಸಂಗದ ಬಗ್ಗೆ ಮತ್ತು ಹೆಣ್ಮಕ್ಳಿಗೆ ಹೇಗೆ ಅದು ಸೈಂಟಿಫಿಕ್ ಆಗಿ ಲಾಭ ಆಗುತ್ತೆ ಇದನ್ನೆಲ್ಲ ಹಂಚ್ಕೊಳ್ತಾ ಇದ್ದ ಹಾಗೆ ಒಂದು ಉದಾಹರಣೆ ಕೊಟ್ಟೆ. ನೋಡಿ, ಈ ಸತ್ಸಂಗ ಎಷ್ಟು ಸುಂದರ ಅಂದರೆ, ಇಲ್ಲಿ ಒಬ್ರು ಯಾರೋ ಹೆಡ್ ಅಂತ ಇರ್ತಾರೆ, ಅವರು ಒಂದು ಅಮ್ಮನ ಥರ. ಅವರು ಮದುವೆ ಮನೆಗೆ ಆಹ್ವಾನ ಮಾಡಿದಾಗ ಮಕ್ಕಳನ್ನ ಸ್ಕೂಲಲ್ಲಿ ಬಿಟ್ಟು ಹೋಗಿ ಫಂಕ್ಷನ್ಗೆ ಹೋದಾಗ ಅಲ್ಲೆಲ್ಲ ಖಾದ್ಯಗಳನ್ನು ತಿನ್ಬೇಕಾದ್ರೆ ಲಡ್ಡು, ಈ ಜಿಲೇಬಿ ಅದೆಲ್ಲ ನೋಡಿದಾಗ ಮೈಸೂರು ಪಾಕೆಲ್ಲ ಕವರ್ಗೆ ಹಾಕ್ಕೊಳ್ತಾರೆ. ಏ ಎಷ್ಟು ಚೆನ್ನಾಗಿದೆ ಊಟ, ಪಾಪ ನನ್ನ ಮಗುನ ಬಿಟ್ಟು ತಿಂತಾ ಇದ್ದೀನಿ, ನನ್ನ ಮಗುಗೂ ತೊಗೊಂಡು ಹೋಗೋಣ ಅಂತ ಅಮ್ಮ ಕೈಯಲ್ಲಿ ಇಟ್ಕೊಳ್ತಾಳೆ, ಕವರಲ್ಲಿ ಇಟ್ಕೊಳ್ತಾಳೆ. ಆ ಥರನೇ ಆಧ್ಯಾತ್ಮಿಕ ಗುರುಗಳು ಉನ್ನತವಾದ ಸ್ಥಿತಿಗೆ ಹೋದಾಗ ಅಯ್ಯೋಯ್ಯೋ ಎಂಥ ಪರಮಾನಂದದ ಸ್ಥಿತಿ, ಎಂಥ ಶ್ರೇಷ್ಠವಾದ ಸ್ಥಿತಿ, ಅಲ್ಲಿ ನನ್ನ ವಿದ್ಯಾರ್ಥಿಗಳು, ನನ್ನ ಸಹಪಾಠಿಗಳು, ನನ್ನ ಮಕ್ಕಳು ಇದನ್ನು ಅನುಭವಿಸ್ತಾ ಇಲ್ವಲ್ಲ ಅಂತ ಅದರ ಸಿಹಿಯನ್ನು ಅಲ್ಲಿಂದ ಕೆಳಗಡೆ ತಗೊಂಡು ಬಂದು ಅವ್ರಿಗೂ ಹಂಚ್ಬಿಡ್ತಾರೆ ಅಂತ. ಇದನ್ನು ಹೇಳಬೇಕಾದ್ರೆ ಒಂದು ರೋಮಾಂಚನಕಾರಿಯಾದಂಥ ಒಂದು ಅನುಭವ ಆಯಿತು. ಆದಿಶಂಕರರ ಆ ಒಂದು ಚಿತ್ರಪಟದಿಂದ, ಫೋಟೋಯಿಂದ ಪ್ರಸಾದ ನಮಗೆ ಲಭ್ಯ ಆಯಿತು. ಅಂದರೆ ಹೂವು ಬಿದ್ದು ನಮಗೆಲ್ಲರಿಗೂ ಆಶೀರ್ವಾದ ಸಿಕ್ಕೋ ಥರ ಒಂಥರ ರೋಮಾಂಚನ ಆಯಿತು. ಎಲ್ಲರೂ ಅಯ್ಯೋ ಮೇಡಮ್ ನಿಜ ನಿಜ. ಮತ್ತು ಅಮ್ಮ ಮತ್ತು ಮಕ್ಕಳ ಅನುಭವವನ್ನು ಸತ್ಸಂಗದಲ್ಲಿ ಈ ರೀತಿ ನಾವು ಅನುಭವಿಸ್ತಾ ಇದ್ದಾಗ ಒಂಥರ ಖುಷಿ ಆಗುತ್ತೆ. ಕೇಳೋಕ್ಕೂ I am sure ನಿಮಗೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಅಲ್ವಾ? ಸೊ ಅದೇ ಥರ ಅಲ್ಲಿ ಆ ಗುಂಪಿನಲ್ಲಿರೋರೆಲ್ಲ ಎಷ್ಟು ಚೆನ್ನಾಗಿದೆ, ಇವರು ಅನುಭವಿಸ್ಬೇಕು, ಇವರು ಅನುಭವಿಸ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಹೆಣ್ಮಕ್ಳೆಲ್ಲ ಸತ್ಸಂಗ ಮಾಡ್ತೀವಿ ಅಂತ ಕೆಲವು ಸತಿ ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ, ಅದ್ರ ಬಗ್ಗೆ ನಾನಿಲ್ಲಿ ಹೇಳಲೇಬೇಕು. ಸತ್ಸಂಗ ಅನ್ನೋ ಹೆಸರಲ್ಲಿ ಅಫ್ಕೋರ್ಸ್ ಮಾಡ್ತಾರೆ ಪಾಪ ಏನೋ ಒಂದಷ್ಟು ಚಟುವಟಿಕೆಗಳನ್ನು, ಇಲ್ಲ ಅಂತ ಹೇಳಲ್ಲ. ಬಟ್ ಅದ್ರ ಜೊತೆಯಲ್ಲಿ ಓ ಏನು ಗೊತ್ತೇನ್ರಿ ಈ ಜ್ಯುವೆಲ್ರಿಗೆ ಇಷ್ಟು ದುಡ್ಡು, ನಮ್ಮನೇಲಿ ಹೀಗಿದೆ, ನೀವು ಓ ನಿಮ್ಮದು ಚಿಕ್ಕ ಮನೆನಾ, ಓ ಹಾಗ ಹೀಗ ಅಂತ ಗಾಸಿಪ್ ಮಾಡೋಕ್ಕೂ ಶುರು ಮಾಡ್ತಾರೆ. ನಮ್ಮೆಲ್ರಿಗೂ ಈ ಥರದ ಮಾತಾಡೋಕ್ಕೆ ನಮ್ಮ ನಮ್ಮ ರಿಲೇಟಿವ್ನ ಕೆಲವು ಫಂಕ್ಷನ್ಗಳು, ಅಕ್ಕಪಕ್ಕದ ಕಿಟಿ ಪಾರ್ಟಿಗಳು, ಕೆಲವೊಂದು ಕ್ಲಬ್ಗಳ ಗ್ಯಾದರಿಂಗ್ಗಳು, ಈ ಥರದ ಎಷ್ಟೋ ಅವಕಾಶ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಇಲ್ಲೂ ಬಂದು ಅದನ್ನು ದಯವಿಟ್ಟು ಮಾಡಬೇಡಿ. ಆದ್ದರಿಂದ ಸತ್ಸಂಗದ ಆ ಪಾವಿತ್ರತೆಯನ್ನು ಕಾಪಾಡ್ಕೊಳ್ಳಿ. ಅಲ್ಲಿ ಫಸ್ಟ್ ಆಫ್ ಆಲ್ ಕಮ್ಮಿ ಮಾತಾಡಬೇಕು. ಒಂದು ಧ್ಯೇಯ ಅಂತ ಇರುತ್ತೆ, ಒಂದು ಇಂಟೆನ್ಷನ್ ಅಂತ ಇರುತ್ತೆ, ಫೋಕಸ್ ಅಲ್ಲೇ ಇರಬೇಕು. ನಿಮ್ಮ ವಾಲೆಗೆ ಎಷ್ಟು ದುಡ್ಡು, ಓ ನಿಮ್ಮ ಮಗಳ ಮದುವೆ ಯಾವಾಗ, ಇದು ಬಂದು ಸತ್ಸಂಗದಲ್ಲಿ ಮಾತಾಡೋ ಮಾತುಗಳ. ದಯವಿಟ್ಟು ಆ ಥರ ಆ ಒಂದು ಎನರ್ಜಿಯನ್ನು ಲೋ ಮಾಡಬೇಡಿ. ಹೈ ಮಾಡೋಕ್ಕಾಗಲಿಲ್ಲ ಅಂದರೆ ಲೋ ಆದರೂ ಮಾಡಬೇಡಿ. ನಾನು ಇದನ್ನು ಪೂರ್ತಿ ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅದಕ್ಕೊಂದು ನಿರ್ದಿಷ್ಟವಾದ ಉದ್ದೇಶ ಇದೆ. ಆ ಪಾವಿತ್ರತೆಯನ್ನು ನಾವು ಚೆನ್ನಾಗಿ ಕಾಪಾಡಿಕೊಂಡ್ರೆ ಲಾಭ ನಮಗೆ ಅಲ್ವಾ, ಸತ್ಸಂಗದಲ್ಲಿ ಭಾಗವಹಿಸೋರಿಗೆ ಅಲ್ವಾ ಅದ್ರದ್ದು ಪೂರ್ಣ ಲಾಭ ಸಿಗೋದು. ಅದರಿಂದ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಭಾಗವಹಿಸಬೇಕು. ಇನ್ನು ಎಷ್ಟೋ ಸರಿ ಏನಾಗುತ್ತೆ, ವ್ಯವಹಾರಿಕವಾಗಿ ಕೆಲವೊಂದು ವಿಚಾರಗಳನ್ನು ಅದರಲ್ಲಿ ತರ್ತಾರೆ, ದುಡ್ಡಿಗೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳನ್ನು ತರ್ತಾರೆ, ಅಲ್ಲಿ ಮನಸ್ತಾಪಗಳಾಗುತ್ತೆ, ಇಲ್ಲದೇ ಇರೋ ಏನೇನೋ ಕತೆಗಳು ಬಂದ್ಬಿಡುತ್ತೆ. ಸೊ ಇವಾಗ ನಾನು ಆಗಲೇ ಹೇಳಿದೆ, ಭೌತಿಕವಾದದ್ದು ತಪ್ಪು ಅಂತ ನಾ ಹೇಳ್ತಾ ಇಲ್ಲ, ಬಟ್ ಆ ವಿಚಾರಗಳು ಇಲ್ಲಿ ಬಂದಾಗ ನಮಗೆ ಗೊತ್ತೇ ಇದೆ, ದುಡ್ಡು ಅನ್ನೋ ವಿಷಯ ಬಂದಾಗ ಸ್ವಂತ ಅಮ್ಮ ಮಕ್ಕಳು ಅಪ್ಪ ಮಕ್ಕಳು ಕೂಡ ಒಂದು ರೀತಿ ಅಪಾರ್ಥಕ್ಕೆ ಒಳಗಾಗುವಂಥ ಪರಿಸ್ಥಿತಿ ಈಗ ಭೂಮಿ ಮೇಲೆ ಇರೋದ್ರಿಂದ ಸತ್ಸಂಗ ಇದಕ್ಕೆ ಹೊರತುಪಡಿಸಿಲ್ಲ. ಆದ್ದರಿಂದ ನೀವು ಎಷ್ಟೇ ತಿಳಿದಿರೋರು, ಹಳೆ ಸತ್ಸಂಗ ಗೊತ್ತಿರೋರು ಅಂದರೂ ಅಲ್ಲೂ ಕೂಡ ಅಪಾರ್ಥಗಳು ಆಗಿ ವೈಮನಸ್ಸುಗಳಾಗಿ ಸತ್ಸಂಗಗಳು ಹೊಡೆದೋಗುತ್ತೆ. ತಪ್ಪು ತಿಳ್ಕೊಬೇಡಿ, ನಾನು ಇದನ್ನು ಹೇಳ್ತೀನಿ, ಸತ್ಸಂಗ ನಡೆಸೋರ್ಗೆ ಇದ್ರ ಗೊತ್ತಿರುತ್ತೆ ಇದ್ರ ಮಹತ್ವ ಏನು ಅಂತ. ನಾನು ಕೆಲವು ನಿಮಿಷದ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇದರ ಲಾಭವನ್ನು ಹೇಳೋಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. ಯಾಕಂದರೆ ಕೆಲವೊಂದು ಅನುಭವಗಳು, ಕೆಲವೊಂದು ಅನುಭೂತಿಗಳನ್ನು ಪದದ ರೂಪದಲ್ಲಿ ನಮಗೆ ವ್ಯಕ್ತಪಡಿಸೋಕೆ ಆಗಲ್ಲ. ಅದೊಂದು ಆನಂದದ ಸ್ಥಿತಿ, ಅದನ್ನು ನೀವು ಮಾಡಿ ಮಾಡಿ ಅಂತ ಹೇಳೋಕೆ ಅಷ್ಟೇ ನಮ್ಮ ಕೈಲಾಗತ್ತೆ. ಇಲ್ಲಿ ಏನಾಗತ್ತೆ ಅಂದರೆ, ಒಂದು ಸತ್ಸಂಗವನ್ನು ಕೆಡಿಸೋರು ಕೆಲವ್ರು ಇರ್ತಾರೆ. ಓ ಅವ್ರು ಹಂಗೆ ಅಂದ್ ಬಂದ್ಬಿಟ್ರು, ನನ್ನ ಲೀಡರ್ ಮಾಡಲಿಲ್ಲ, ನನಗೆ ಇಂಪಾರ್ಟೆನ್ಸ್ ಕೊಡಲಿಲ್ಲ, ಆರತಿ ಅವ್ರ ಕೈಲಿ ಮಾಡಿಸ್ಬಿಟ್ರು, ಓ ನನಗೆ ಇವರು ಹೊಗಳಲೇ ಇಲ್ಲ, ಈ ಥರ, ಅಥವಾ ಇನ್ನೊಂದೇನೋ, ಓ ಅವ್ರು ಅವತ್ತಿಂದ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಚಾಡಿ ಹೇಳಿ ಆ ಒಂದು ಗುಂಪನ್ನೇ ಹೊಡೆದಾಕ್ಬಿಡ್ತಾರೆ ಮನಸ್ತಾಪ ತೊಗೊಂಡು ಬಂದು. ಇದು ಕಠೋರವಾಗಿದೆ ಪದ ಕೇಳೋಕೆ, ಪಾಪದ ಕೆಲಸ. ಸತ್ಸಂಗ ಆಗಬೇಕು, ನಾವೆಲ್ಲ ಸಾಮೂಹಿಕವಾಗಿ ಇಲ್ಲಿ ಸೇರಬೇಕು, ಗ್ರೂಪಲ್ಲಿ ಕೂತ್ಕೊಂಡು ಉನ್ನತೋನ್ನತ ಸ್ಥಿತಿಯನ್ನು ಅಟೈನ್ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಎಷ್ಟೋ ಜನ್ಮಗಳಾದ್ಮೇಲೆ ಅದು ಲಭ್ಯ ಆಗಬೇಕಾದ್ರೆ, ಮತ್ತು ಅದಲ್ಲದೆ ಬೇರೆ ಇನ್ಯಾವುದರಲ್ಲೂ ಅದು ಲಭ್ಯ ಆಗದೆ ಇರ್ಬೇಕಾದ್ರೆ, ಅಂದರೆ ನಾವು ಇಂಡಿವಿಜುವಲ್ ಆಗಿ ಕೂತ್ಕೊಂಡು ಆ ಅನುಭವಗಳನ್ನ ಮಾಡಬೇಕಾದ್ರೆ ಅದು ಲಭ್ಯ ಆಗುತ್ತೋ ಇಲ್ವೋ, ಸಾಧ್ಯ ಆಗುತ್ತೋ ಇಲ್ವೋ, ಆ ಉತ್ಸಾಹ ಬರುತ್ತೋ ಇಲ್ವೋ ಗೊತ್ತಿಲ್ಲ ಅಲ್ವಾ ನಮಗೆ. ಆದ್ದರಿಂದ ಕೆಲವೇ ನಿಮಿಷಗಳಲ್ಲಿ ಕೆಲವೊಂದು ಸಾಧನೆಗಳು ಅದ್ರ ಮೂಲಕ ಆಗುವಂಥ ಒಂದು ಸುವರ್ಣ ಅವಕಾಶ ಇರಬೇಕಾದ್ರೆ ಈ ಥರದ ಒಂದು ಕೊಂಕನ್ನು ಅಥವಾ ಮನಸ್ತಾಪನ ತರಬೇಡಿ. ಇನ್ನು ಕೆಲವರು ಶೋ ಆಫ್ ಮಾಡೋಕ್ಕೆ ಸತ್ಸಂಗಕ್ಕೆ ಬರ್ತಾರೆ, ಅದು ಬೇಡ. ಈಗೆಲ್ಲ ಹೇಗಾಗಿದೆ ಅಂದರೆ, ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕಾದ್ರೆ ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗಬೇಕು, ಯಾಕಂದರೆ ಅಮ್ಮ ಹೆಂಗೆ ಕಾಣಿಸ್ತಾಳೆ, ಅಪ್ಪ ಹೆಂಗೆ ಕಾಣಿಸ್ತಾಳೆ, ಅದಕ್ಕೆ ಮಕ್ಕಳು ಬಂದು ಟಾರ್ಚರ್ ಕೊಡ್ತಾರೆ ಮನೇಲಿ. ಆ ಥರ ಅಂದರೆ ಅದು ಅದರ ಪ್ರಮುಖ ಉದ್ದೇಶವನ್ನೇ ಮರೆತು ಇನ್ನೊಂದು ಯಾವುದೋ ದಾರಿಗೆ ಹೊರಟೋಗುತ್ತೆ ಕೆಲವು ವಿಷಯಗಳು. ಆ ಥರ ಓ ನಾನು ಈ ಕಾರಲ್ಲಿ ಬಂದೆ ಸತ್ಸಂಗಕ್ಕೆ, ನಾನು ಆ ಥರ ಬಳೆ ಹಾಕ್ಕೊಂಡು ಬಂದೆ, ಓ ನಮ್ಮ ಮನೆ ಇಷ್ಟು ದೊಡ್ಡದಾಗಿದೆ ಸತ್ಸಂಗಕ್ಕೆ, ಈ ಥರ ಶೋ ಆಫ್ ಮಾಡೋ ಒಂದು ಜಾಗ ಅಥವಾ ನಮ್ಮ ಸತ್ಸಂಗದಲ್ಲಿ ಇಷ್ಟು ಜನ ಇದ್ದಾರೆ, ಸತ್ಸಂಗ ಆಗಬಾರ್ದು. ಅದರಿಂದ ಸತ್ಸಂಗದಲ್ಲಿ ಮುಗ್ಧವಾಗಿ ಸೇರ್ಕೊಳ್ಳಿ, ಉದ್ದೇಶವನ್ನು ಸ್ಪಷ್ಟವಾಗಿ ಇಟ್ಕೊಳ್ಳಿ. ಜೊತೆಯಲ್ಲಿ ಕೂತು ಏನೂ ಬರೋದಿಲ್ವಾ, ಬರೀ ಪ್ರಾಣಾಯಾಮ ಮಾಡಿ, ಓಂಕಾರ ಉಚ್ಚಾಟನೆ ಮಾಡಿ, ಅಥವಾ ಯಾವುದೋ ಚಿಕ್ಕ ಪುಟ್ಟ ಶ್ಲೋಕಗಳು ನಮ್ಮೆಲ್ರಿಗೂ ಗೊತ್ತಿರುತ್ತೆ, ಅದನ್ನೇ ಮತ್ತೆ ಮತ್ತೆ ಹೇಳಿ ಅದರ ಸವಿಯನ್ನು ನೀವು ಪಡ್ಕೊಳ್ಳಿ. ಇನ್ನು ನಮ್ಮ Dr. Purvi Jayaaraaj ಯೂಟ್ಯೂಬ್ ಚಾನಲಲ್ಲಿ ಧ್ಯಾನ ಜ್ಯೋತಿ ಅನ್ನೋ ಪ್ಲೇಲಿಸ್ಟಲ್ಲಿ ಸುಮಾರು ಸಾಮೂಹಿಕ ಧ್ಯಾನ ಕ್ರಿಯೆಗಳಿಗೆ ಸಂಬಂಧಪಟ್ಟಿದ್ದು ಮತ್ತು ಲೈವ್ ಅನ್ನುವಂಥ ಒಂದು ಟ್ಯಾಬಲ್ಲಿ ಪ್ರತಿ ಹುಣ್ಣಿಮೆಗೂ ಒಂದೊಂದು ನಿರ್ದಿಷ್ಟವಾದ ಒಂದು ಟಾಪಿಕ್ಕನ್ನು ತಗೊಂಡು ಧ್ಯಾನದ ಬಗ್ಗೆ ಹೇಳ್ಕೊಟ್ಟಿದ್ದೀವಿ. ಅದನ್ನೇ ಬೇಕಾದ ಪ್ಲೇ ಮಾಡು ಕೂಡ ನೀವು ಸತ್ಸಂಗ ಮಾಡ್ಕೊಳ್ಬಹುದು. ಈ ರೀತಿ ಉನ್ನತೋನ್ನತ ಸ್ಥಿತಿಗೆ ಹೋಗೋಕ್ಕೆ ನಮ್ಮ ಸಹಪಾಠಿಗಳು ನಮಗೆ ಸಹಾಯ ಮಾಡ್ತಾರೆ. ಅದರಿಂದ ಈ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನು ಆಧ್ಯಾತ್ಮಿಕವಾಗೂ ಕೂಡ ನಾವು ಖಂಡಿತ ಅರ್ಥ ಮಾಡ್ಕೊಳ್ಬಹುದು. ಆದ್ದರಿಂದ ನನ್ನ ಕಳಕಳಿಯ ಮನವಿ ಏನು ಅಂದರೆ, ನಾಳೆ ಶಿವರಾತ್ರಿ ಇದೆ, ನಿಮ್ಮ ಮನೆ ಹತ್ರ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಸೇರ್ಕೊಳ್ಳಿ. ಸಾಧ್ಯ ಆದರೆ ಒಂದು ರಾತ್ರಿ ಹನ್ನೆರಡು ಗಂಟೆವರೆಗೂ ಆದರೂ ಧ್ಯಾನ ಮಾಡಿ, ಸತ್ಸಂಗ ಮಾಡಿ, ಆನಂದವನ್ನು ಅನುಭವಿಸಿ. ಇನ್ನು ಶಿವರಾತ್ರಿಯ ವಿಶೇಷ ಧ್ಯಾನದ ಸಂಚಿಕೆಯನ್ನು ಶಿವರಾತ್ರಿ ದಿನಾನೇ ಹಂಚ್ಕೊಳ್ತೀನಿ, ಮಿಸ್ ಮಾಡದೆ ನೋಡಿ. ಅದು ನಾಳೆ ಬೆಳಗ್ಗೆ ಆ ವಿಡಿಯೋನ ನಾವು ಟೆಲಿಕಾಸ್ಟ್ ಮಾಡ್ತೀವಿ. ತುಂಬ ವಿಶೇಷವಾದದ್ದು. ಹೋದ ವರ್ಷ ಕೂಡ ಮಾನಸಿಕ ಧ್ಯಾನದ ಬಗ್ಗೆ ಹೇಳ್ಕೊಟ್ಟಿದ್ದೆ, ಈ ವರ್ಷ ಇನ್ನೊಂದು ವಿಶೇಷವಾದ ವಿಷಯದ ಬಗ್ಗೆ ಮಾತಾಡೋಣ. ಸತ್ಸಂಗದಲ್ಲಿ ಅದರ ಸವಿಯನ್ನು ಸವಿಯೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ, ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ. ಎಲ್ರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಶಿವರಾತ್ರಿಯ ಶುಭ ಸಂದರ್ಭದಂದು ನೀವೆಲ್ಲರೂ ಆ ಪರಮಾನಂದದ ಸ್ಥಿತಿಯನ್ನು ನಿಮ್ಮ ನಿಮ್ಮ ಸಂಘದ ಜೊತೆ ಅನುಭವಿಸುವಾಗೆ ಆಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಮಸ್ಕಾರ.